ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತೋರಿಸ್ತಿರೋದು ಶಿವರಾತ್ರಿಯಲ್ಲಿ ಮಾಡಿರುವ ತಂಬಿಟ್ಟು ಯಾವ ತರ ಮಾಡ್ತೀವಿ ಅಂತ. ನಾವು ಮಾಡ್ತಿರೋದು ಹುರ್ದಕ್ಕಿ ತಂಬಿಟ್ಟು. ಇಲ್ಲಿ ತೋರಿಸ್ತಿದ್ದೀನಲ್ಲ ಈ ತರ. ಆಮೇಲೆ ಅಕ್ಕಿನ ಹುರಿದ್ಬಿಟ್ಟು ಮಿಲ್ಲಿಗೆ ಕೊಟ್ಟು ಕಳ್ಸಾಯ್ತು. ಆಮೇಲೆ ಒಂದ್ ಕೆಜಿ ಕಡಲೆ ಬೀಜ ತಗೊಂಡು ಈ ತರ ನೀಟಾಗಿ ಹುರ್ಕೊಂತಿದೀವಿ. ಅದು ಬೀಜನೆಲ್ಲ ತೆಗಿಬೇಕಲ್ವಾ, ಅದಕ್ಕೆ ಸ್ವಲ್ಪ ನೀಟಾಗಿ ಹುರ್ಕೊಳ್ಳಿ. ಹಸಿ ಹಸಿಯಾಗಿರ್ಬಾರ್ದು ಕಡಲೆ ಬೀಜ, ಯಾಕೆಂದ್ರೆ ತಂಬಿಟ್ಟು ಅಳ್ಸೋಗುತ್ತೆ. ಸೊ ಅದರಿಂದ ಇಲ್ಲಿ ನೋಡಿ ಕಾಣಿಸ್ತಿದ್ಯಲ್ಲ, ಈ ತರ ನೀಟಾಗಿ ಹುರ್ಕೊಂಡು ಆಮೇಲೆ ಅದ್ರಲ್ಲಿರೋ ಪುಡಿನೆಲ್ಲ ತೆಗೆದ್ಬಿಟ್ಟು ಹುಡಿ ಏನೇನ್ ಇರುತ್ತೆ ಅದನ್ನೆಲ್ಲ ತೆಗ್ದಾಕ್ಬೇಕು ನೀಟಾಗಿ. ಅದನ್ನ ಒಂದ್ ಬಟ್ಟೆ ತಗೊಂಡು ಬಿಸಿ ಇದ್ದಾಗ್ಲೇ ನಾವು ಹಿಚ್ಕಿದ್ರೆ ಅದು ಎಲ್ಲ ಫುಲ್ ಹೋಗುತ್ತೆ. ಸೊ ಅದರಿಂದ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಕೊಬ್ಬರಿನ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದೀವಿ. ಅದನ್ನು ಅಷ್ಟೇ ಕಂದು ಬಣ್ಣ ಬರೋವರ್ಗ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಅದು ಪೀಸ್ ಪೀಸ್ ತರ ಇರುತ್ತಲ್ಲ, ಅದೆಲ್ಲ ನಮಗೆ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಬಿಳಿ ಎಳ್ಳು ಮತ್ತೆ ಕಪ್ಪು ಎಳ್ಳು ತಗೊಂಡಿದೀವಿ. ಯಾವ್ದಾದ್ರು ಒಂದ್ ತಗೊಂತಾರೆ, ಬಟ್ ನಾವ್ ಎರಡ್ ಎಳ್ಳು ತಗೊಂತೀವಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಅದರಿಂದ ಅಷ್ಟೇ. ಇಲ್ಲಿ ನೋಡಿ ಕೊಬ್ಬರಿನ ಮತ್ತೆ ಎಳ್ಳನ್ನ ನಮ್ಮಮ್ಮ ಯಾವ ತರ ದೊಡ್ಡ ಬಕೆಟ್ ಅಲ್ಲಿ ಹಾಕಿದ್ದಾರೆ ಅಂತ. ಆಮೇಲೆ ಹುರ್ಗಡ್ಲೆನ ತಗೊಂಡು ಮಿಕ್ಸ್ ಮಾಡ್ಕೋತಿದೀವಿ. ಚೆನ್ನಾಗಿ ಹುರ್ಗಡ್ಲೆನ ಕಂದು ಬಣ್ಣ ಬರೋವರ್ಗ, ಅದನ್ನು ಅಷ್ಟೇ ಕೆಂಪಾಗೋವರ್ಗ ಹುರ್ಕೋಬೇಕು. ಆಮೇಲೆ ಮೂರಚ್ಚ ಬೆಲ್ಲ ತಗೊಂಡು ಅದಕ್ಕೆ ಮೂರ್ ಲೋಟ ನೀರ್ ಹಾಕ್ತಿದೀನಿ. ಪಾನ್ಕ ಏನು ಗಟ್ಟಿ ಪಾಕ ಬರ್ಬೇಕು, ಒಂದೆಳೆ ಪಾಕ ಬರ್ಬೇಕು ಅನ್ನೋದೇನಿಲ್ಲ. ಸುಮ್ನೆ ಹಂಗೆ ಬೆಲ್ಲ ಎಲ್ಲ ಕರಗ್ಬಿಟ್ಟು ಪಾನ್ಕ ಆದ್ರೆ ಸಾಕಷ್ಟೇ. ಆಮೇಲೆ ನೋಡಿ ಅಕ್ಕಿ ರುಬ್ಬಿಸ್ಕೊಬರಕ್ ಕೊಟ್ಟಿದ್ವಲ್ಲ, ಇವಾಗ ಆ ಅಕ್ಕಿನ ನಮ್ಮಮ್ಮ ಜರಡಿ ಹಿಡಿತಿದ್ದಾರೆ. ಜರಡಿ ಹಿಡಿದು ಹಾಕೊಳ್ಳಿ, ನಿಜ ಚೆನ್ನಾಗ್ ಬರುತ್ತೆ. ಮತ್ತೆ ನಾವು ಜರಡಿ ಹಿಡಿದಾನೆ ಹಾಕೊಂಡ್ರೆ ಅದ್ರಲ್ಲಿರೋ ತರಿ ತರಿ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರಲ್ಲ. ಸೊ ಅದ್ರಿಂದ ಇಲ್ಲಿ ನೋಡಿ ಅಕ್ಕಿ ಯಾವ ತರ ರುಬ್ಬಿಸ್ಬೇಕು ಅಂದ್ರೆ, ನಮ್ಮಮ್ಮ ಕೊನೆಯಲ್ಲಿ ತೋರಿಸ್ತಿದಾರಲ್ಲ, ನಮಗೆ ಲಾಸ್ಟಿಗೆ ತರಿ ತರಿಯಾಗಿ ಸಿಗ್ತಿದ್ಯಲ್ಲ, ಆ ತರ ನಾವು ರುಬ್ಬಿಸ್ಕೊ ಬರ್ಬೇಕು. ಆ ತರ ಇದ್ರೆ ಚೆನ್ನಾಗಿರುತ್ತೆ ತಂಬಿಟ್ಟು. ಫುಲ್ ನೈಸ್ ಆಗಿ ರುಬ್ಬಿಸ್ಕೊ ಬಂದ್ರೆ ಹಸಿ ಹಸಿ ತರ ಸ್ಮೆಲ್ಲು, ಅದು ಬೇಗ ಒಣಗೋದು ಇಲ್ಲ, ಆ ತರ ಆ ತರ ಅನ್ಸುತ್ತೆ ನಮ್ಗೆ ತಿನ್ನೋಕೆ. ಅದ್ರಿಂದ ಇವಾಗ ನೋಡಿ ಫುಲ್ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ಅದನ್ನ ಚೆನ್ನಾಗಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಆ ತರ. ಇದು ನಮ್ಮಮ್ಮ ನಮಗೆ ಚಿಕ್ಕ ವಯಸ್ಸಿಂದ ಯಾವಾಗ್ಲೂ ಮಾಡ್ಕೊಡೋರು. ಇದ್ರದ್ದೊಂದು ಹಿಸ್ಟ್ರಿನೇ ಇದೆ. ನಾನು ನನ್ನ ತಮ್ಮ ಹೊಡೆದಾಡಿ ಒಂದ್ಸಲ ತಂಬಿಟ್ಟೊಳಗಡೆ ಗ್ಲಾಸ್ನ ಹೊಡೆದಾಕ್ಬಿಟ್ಟಿದ್ವು. ನಮ್ಮಮ್ಮ ಚೆನ್ನಾಗ್ ಹೊಡೆದಿದ್ರು ನಮ್ಗೆ. ನನಗೆ ಅದ್ ನೆನಪು ಬರುತ್ತೆ ತಂಬಿಟ್ಟು ನೆನೆಸ್ಕೊಂಡ್ರೆ. ಇಲ್ಲಿ ನೋಡಿ ಶುಂಠಿ ತಗೊಂಡಿದೀವಿ, ಹಸಿ ಶುಂಠಿ. ಅದನ್ನ ಚೆನ್ನಾಗಿ ಒಣಗಿರೋ ಶುಂಠಿನ ಹಾಕ್ಬಿಟ್ಟು ಚೆಚ್ಚಿ ಇಟ್ಕೊಂಡ್ರೆ ಆ ತರ ಶುಂಠಿದು ಪುಡಿ ಬರುತ್ತೆ, ಅದನ್ನ ಹಾಕೊಂಡಿದೀವಿ. ಆಮೇಲೆ ಏಲಕ್ಕಿ ಪೌಡರ್ನ ತಗೊಂಡು ಏಲಕ್ಕಿನ ಚೆಚ್ಕೊಂಡು ಏಲಕ್ಕಿ ಬೀಜಗಳನ್ನ ಹಾಕೊಂತಿದೀವಿ. ನಾವು ಪೌಡರ್ ಹಾಕ್ತಿಲ್ಲ. ಏಲಕ್ಕಿ ಬೀಜ ಅಲ್ಲಲ್ಲಿ ಸಿಕ್ಕರೆ ಏನೋ ಒಂಥರ ಟೇಸ್ಟ್, ಆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಅದರಿಂದ ಈ ತರ ಉಜ್ಬಿಟ್ಟು ಹಾಕೊಳ್ಳಿ ಅದನ್ನ. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ಈ ತರ, ಇಲ್ಲಿ ಯಾವ ತರ ಕಾಣಿಸ್ತಿದೆ. ಅದರಿಂದ ನಮ್ಮಮ್ಮ ಕಾಲ್ ಕಟ್ಟಿ ಯಾಕೆ ಮಾಡ್ತಾ ಇಲ್ಲ ಅಂತ ಅಂದ್ರೆ, ಪಾದಯಾತ್ರೆಗೆ ಹೋಗಿದ್ರಲ್ಲ, ಸ್ವಲ್ಪ ಕಾಲು ಊದಿರೋದ್ರಿಂದ ಎರಡನ್ನೂ ಕಟ್ಟಕ್ ಆಗಲ್ಲ, ಕಾಲ್ನ ಕಾಲ್ ಕಟ್ಟಿ ಮಾಡಕ್ ಆಗಲ್ಲ. ಸೊ ಅದರಿಂದ ಕಾಲ್ ನೀಡ್ಕೊಂಡೆ ಮಾಡ್ತಿದ್ದಾರೆ. ಇಲ್ಲಿ ನೋಡಿ ಪಾನ್ಕ ತೋರಿಸ್ತಿದ್ದೀನಲ್ಲ, ಈ ತರ ಇರುತ್ತೆ ಪಾನ್ಕ. ಇಷ್ಟು ಕರ್ಗಿದ್ರೆ ಸಾಕು ಪಾನ್ಕ. ಏನು ಒಂದೇಳೆ ಪಾಕ ಬರ್ಬೇಕು, ಎರಡೆಳೆ ಪಾಕ ಬರ್ಬೇಕು ಅನ್ನೋದೇನು ಇಲ್ಲ. ಇಲ್ಲಿ ಕಾಣಿಸ್ತಿದೆಯಲ್ಲ ಆ ತರ ಪಾನ್ಕ ಬಂದ್ರೆ ಸಾಕು. ಅದನ್ನ ಕೂಡ ಜರಡಿ ಹಿಡ್ಕೊಂಡು ನಾವು ತಂಬಿಟ್ಟಿಗೆ ಹಾಕೋಬೇಕು. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ, ಸ್ವಲ್ಪ ಸ್ವಲ್ಪ ತಂಬಿಟ್ನ ಹಾಕೊಂಡು ಸ್ವಲ್ಪ ಸ್ವಲ್ಪ ನಾವ್ ಎಷ್ಟು ಕಟ್ಕೊಂತೀವಿ, ಬಿಸಿ ಇದ್ದಾಗ್ಲೇ ಕಟ್ಕೋಬೇಕಲ್ಲ, ಅದ್ರಿಂದ ಸ್ವಲ್ಪ ಹಾಕೊಂಡು ಕಟ್ಕೋಬೇಕು. ಆಮೇಲೆ ಅದನ್ನ ಹಂಗೆ ಬಿಸಿಗಿಡ್ಬೇಕು ಪಾಕನ. ಸ್ವಲ್ಪ ಪಾಕ ಹಾಕೊಂಡ್ ಕಟ್ಕೊಂತ ಇದ್ರೆ ಚೆನ್ನಾಗಿ. ಬಿಸಿ ಪಾಕದಲ್ಲೇ ನಾವು ಕಟ್ಕೋಬೇಕು ಅದನ್ನ. ಇಲ್ಲಿ ಕಾಣಿಸ್ತಿದೆಯಲ್ಲ ಆ ತರ ನೋಡಿ, ನಮ್ಮಮ್ಮ ಮಿಕ್ಸ್ ಮಾಡ್ತಿದಾರೆ ಬಿಸಿ ಪಾಕನ ಹಾಕಿ. ಅಲ್ಲೇನ್ ಅಷ್ಟು ಗಟ್ಟಿಯಾಗಿ ಪಾಕ ಕಾಣಿಸ್ತಿಲ್ಲ, ನಿಮಗೂ ಕಾಣಿಸ್ತಾ ಇರ್ಬೋದು. ನಾವು ಒಂದೆಡೆ ಪಾಕ ತಗೊಂಡಿಲ್ಲ, ಜಸ್ಟ್ ಬೆಲ್ಲ ಕರಗೋವರ್ಗ ಅಷ್ಟೇ. ಆಮೇಲೆ ನೀಟಾಗಿ ಈ ತರ ಮಿಕ್ಸ್ ಮಾಡ್ಕೊಂಡು, ಕೈಯಲ್ಲಿ ಆಗಿಲ್ಲ ಅಂದ್ರೆ ಯಾವ್ದಾದ್ರು ಸೌಟ್ ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೀಟಾಗಿ ಇಟ್ಟು ಹಿಡಿಬೇಕು ಪಾಕನ, ಆವಾಗ ಚೆನ್ನಾಗ್ ಬರುತ್ತೆ ನಾವು ಕಟ್ಟಿದ್ರುನು. ಇವಾಗ ನೋಡಿ ನಮ್ಮಮ್ಮ ಕಲಿಸ್ತಿದಾರಲ್ಲ, ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕಟ್ಟಕ್ ಸ್ಟಾರ್ಟ್ ಮಾಡ್ತೀವಿ. ಪಾಕ ಇನ್ನೂ ಸ್ವಲ್ಪ ಬೇಕಿತ್ತು ನಮ್ಗೆ. ಅದನ್ನ ಯಾವಾಗ್ಲೂ ಒಲೆ ಮೇಲೆ ಇಟ್ಟಿರ್ತೀವಲ್ಲ, ಆ ತರ ಒಲೆ ಮೇಲೆ ಇಟ್ಕೊಂಡು ಆಮೇಲೆ ಕಟ್ಟಕ್ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಕಾಣಿಸ್ತಿದೆ ನೋಡಿ ಈ ತರ. ಇವಾಗ ನಮ್ಮಮ್ಮ ಕಟ್ತಾರೆ ನೋಡಿ, ಕಟ್ಟು ತೋರಿಸ್ತಾರೆ ಕಲಿಸ್ಬಿಟ್ಟು ಯಾವ ತರ ಕಟ್ಟೋದು ಅಂತ ತೋರಿಸ್ತೀನಿ ನಾನ್ ನಿಮ್ಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದಾರೆ. ಫಸ್ಟ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಕ ಎಲ್ಲಾ ಹಿಟ್ಟಿಗೂ ಹಿಡಿಬೇಕು, ಇಲ್ಲ ಅಂದ್ರೆ ಒಂದ್ ಕಡೆ ಬೆಳ್ಳಗೆ ಒಂದ್ ಕಡೆ ಹಿಟ್ಟು ಹಿಡ್ದಿರೋ ಕಡೆ ಚೆನ್ನಾಗಿ ಆತರ ಆಗುತ್ತೆ, ಅದರಿಂದ ಅಷ್ಟೇ. ಇಲ್ಲಿ ಕಾಣಿಸ್ತಿದೆಯಲ್ಲ ಇವಾಗ ನೋಡಿ ಯಾವ ತರ ಪಾಕ ಹಿಡಿಸ್ತಿದ್ದಾರೆ ನಮ್ಮಮ್ಮ ಅಂತ ಎರಡೆರಡ್ ಸಲ ಮಿಕ್ಸ್ ಮಾಡಿ ಮಾಡಿ ಆತರ ಚೆನ್ನಾಗಿ ಹಿಡ್ದಾದ್ಮೇಲೆ ಇವಾಗ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀವಿ ನೋಡಿ ಯಾವ ತರ ಬಂತು ಅಂತ. ನಾನು ನಮ್ಮಮ್ಮ ಕಟ್ಟಕ್ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ನೋಡಿ ಇವಾಗ ಯಾವ ತರ ಬರುತ್ತೆ ಅಂತ ತೋರಿಸ್ತಿದೀವಿ. ಇಲ್ಲಿ ನೋಡಿ ಇವಾಗ ಕಟ್ಟಕ್ ಸ್ಟಾರ್ಟ್ ಮಾಡಿದೀವಿ, ಯಾವ ತರ ಬಂತು ನೋಡಿ, ಎಷ್ಟ್ ಚೆನ್ನಾಗಿ ಕಾಣಿಸ್ತಿದೆ ನಿಮ್ಗೆ, ಕಾಣಿಸ್ತಿದೆಯಲ್ಲ ಈ ತರ. Thank you for Triveni Kannada YouTube channel ನೋಡ್ತಿರೋದಕ್ಕೆ. Please ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಬೆಲ್ ಐಕನ್ನ ಆನ್ ಮಾಡಿ. ಎಲ್ಲರಿಗೂ ನನಗೆ ಇದೇ ತರ ಸಪೋರ್ಟ್ ಮಾಡಿ. Thank you, thank.